ANMR ನ್ಯೂಸ್ಗೆ ಸ್ವಾಗತ.
ಮುರುಗಮಲ್ಲ ದರ್ಗಾ ಭಾಳ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಏನು ದವಾ ದುವಾ ಅಂತ ಒಂದು ಹೆಸರಿನಲ್ಲಿ ಈ ಒಂದು ಇಡೀ ರಾಜ್ಯದಲ್ಲೇ ಪ್ರಥಮ ಬಾರಿಗೆ, ಬಹುಶಃ ಇಡೀ ದೇಶದಲ್ಲೇ ಪ್ರಥಮ ಬಾರಿಗೆ ಒಂದು ದರ್ಗಾ ಇರುವಂಥ ಪ್ರದೇಶದಲ್ಲಿ ಒಂದು ಆರೋಗ್ಯದ ಸೌಲಭ್ಯವನ್ನು ನೀಡುವಂಥ ಮತ್ತು ವಿಶೇಷವಾಗಿ ಈ ಮಾನಸಿಕ ರೋಗಗಳಿಗೆ ಚಿಕಿತ್ಸೆ ನೀಡುವಂಥ ಒಂದು ಕೇಂದ್ರವನ್ನು ಇಲ್ಲಿ ನಾವು ಎಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ಡಾಕ್ಟರ್ ಸುಧಾಕರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಸೀರ್ ಅಹಮದ್ ಅವರು, ಶಾಸಕರು ಎಲ್ಲ ನಾವೆಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೀವಿ. ಇದು ಏನಂತ ಹೇಳಿದ್ರೆ, ಯಾರಿಗೆ ಮಾನಸಿಕ ಒತ್ತಡಗಳು, ಮಾನಸಿಕ ರೋಗಗಳು, ಬೇರೆ ಬೇರೆ ಕಾಯಿಲೆಗಳು ಏನಿರ್ತದೆ, ಆ ರೀತಿಯ ಒಂದು ಕಾಯಿಲೆಗಳು ಇರ್ತದೆ, ಅವರಿಗೆ ಇಲ್ಲಿ ಒಬ್ಬ ಸೈಕ್ಯಾಟ್ರಿಸ್ಟ್ ಇರ್ತಾರೆ, ಆಮೇಲೆ ಥೆರಪಿಸ್ಟ್ ಇರ್ತಾರೆ, ಫಾರ್ಮಸಿಸ್ಟ್ ಇರ್ತಾರೆ, ನರ್ಸ್, ಪ್ರತ್ಯೇಕವಾದಂಥ ಇಲ್ಲಿ ಅವ್ರಿಗೆ ಅಗತ್ಯ ಇರುವಂಥ ಒಂದು ಟ್ರೀಟ್ಮೆಂಟ್ ಏನಿದೆ ಮತ್ತು ಅವ್ರಿಗೆ ಸಲಹೆಗಳು ಏನು ಕೊಡಬೇಕು, ಯಾವ ರೀತಿ ಅದರಿಂದ ಅವ್ರಿಗೆ ಗುಣಪಡಿಸುವಂಥದ್ದಕ್ಕೆ ಇದು ವಿಶೇಷವಾದಂಥ ಒಂದು ಕೇಂದ್ರ. ಇದು ಇಲ್ಲಿ ಆಗಿರ್ತಕ್ಕಂಥದ್ದು ಭಾಳ ಸಂತೋಷ. ಮತ್ತು ಇದು ದರ್ಗಾ ಒಳಗಡೆ ಇರೋದ್ರಿಂದ ಒಂದು ಕಡೆ ದೇವರ ಒಂದು ಪ್ರಾರ್ಥನೆ ಮತ್ತು ದೇವರಿಂದ ಒಂದು ರಕ್ಷಣೆ ಪಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಕಡೆ, ಇನ್ನೊಂದು ಕಡೆ ನಮ್ಮ ಒಂದು ಆರೋಗ್ಯ ಒಂದು ಇಲಾಖೆಯಿಂದ ಔಷಧಿಗಳನ್ನು ಮತ್ತು ವೈದ್ಯರ ಒಂದು ವೈಜ್ಞಾನಿಕವಾದಂಥ ಚಿಕಿತ್ಸೆ, ಇದು ಭಾಳ ವಿಶೇಷ. ಅಂದರೆ ವಿಜ್ಞಾನ ಮತ್ತು ಧರ್ಮ ಎರಡನ್ನೂ ಕೂಡ ಕೂಡಿಸಿ ಜನರಿಗೆ ಪರಿಹಾರ ನೀಡುವಂಥದ್ದು ಮತ್ತು ಅವ್ರಿಗೆ ಗುಣಪಡಿಸುವಂಥ ಒಂದು ನೂತನ ಒಂದು ವ್ಯವಸ್ಥೆ ಇವತ್ತು ಇಲ್ಲಿ ಉದ್ಘಾಟನೆ ಆಗಿರುವಂಥದ್ದು. ರಾಜ್ಯದಲ್ಲೇ ಪ್ರಥಮ. ಇದನ್ನು ಇನ್ನೂ ಬೇರೆ ಬೇರೆ ಕಡೆ ಇದನ್ನು ನಾವು ಮಾಡಬೇಕು ಅಂತ ಇದ್ದೀವಿ. ಬೇರೆ ಬೇರೆ ದರ್ಗಾಗಳು, ದೇವಸ್ಥಾನಗಳು, ಚರ್ಚ್ಗಳು ಅಂಥ ಪ್ರದೇಶಗಳಲ್ಲಿ ಈ ದವಾ ದುವಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಮ ಇಲಾಖೆಯ ಉದ್ದೇಶ ಆಗಿದೆ. ಬೇರೆ ಪ್ರದೇಶದಲ್ಲಿ ಈಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಅಲ್ಲೊಂದು ಕೇಂದ್ರ ಇರ್ತದೆ, ಅದು ಬೇರೆ. ಅದು ಇಲ್ಲಿ ಏನಾಗ್ತದೆ, ಇಂಥ ಕೇಂದ್ರಗಳಲ್ಲಿ ಹೆಚ್ಚು ಜನರಿಗೆ ಒತ್ತಡದಿಂದ ಬರ್ತಾರೆ ಇಲ್ಲಿಗೆ, ದರ್ಗಾಗೆ, ದೇವಸ್ಥಾನಕ್ಕೆ, ಮಸೀದಿಗೆ, ಚರ್ಚ್ಗೆ. ಅವರಿಗೆ ಬೇರೆ ಬೇರೆ ಕಾಯಿಲೆಗಳು ಅಥವಾ ಮಾನಸಿಕ ಒತ್ತಡ ಅಥವಾ ಖಿನ್ನತೆ, ಡಿಪ್ರೆಷನ್ನು ಇದೆಲ್ಲ ಆಗಿರ್ತದೆ. ಮತ್ತು ಸ್ಕಿಜೋಫ್ರೀನಿಯಾ, ಈ ಥರ ಎಲ್ಲ ಬೇರೆ ಬೇರೆ ಮಾನಸಿಕ ರೋಗಗಳು. ಅಂಥವ್ರಿಗೆ ಇಲ್ಲಿಗೆ ಬಂದಾಗ ಅದು ಅವರು ದೇವರ ಕೃಪೆಯನ್ನು ಪಡ್ಕೊಂಡು ಒಂದು ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಸೊ ದೇವರ ಒಂದು ಸಾನ್ನಿಧ್ಯದಲ್ಲಿ ಅವರು ಒಂದು ಶಕ್ತಿಯನ್ನು ಪಡ್ಕೊಳ್ಳೋಕೆ ಬರ್ತಾರೆ. ಅದ್ರ ಜೊತೆಯಲ್ಲಿ ವೈಜ್ಞಾನಿಕವಾದಂಥ ಒಂದು ಚಿಕಿತ್ಸೆನ ಕೊಟ್ಟರೆ ಅವಾಗ ಕಾಂಬಿನೇಷನ್ ಏನಾಗ್ತದೆ, ಅವ್ರಿಗೆ ಗುಣಪಡಿಸೋದಕ್ಕೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಿ ಆ ಉದ್ದೇಶ.
ಚಿಂತಾಮಣಿಯಲ್ಲಿ ಬ್ಲಡ್ ಬ್ಯಾಂಕ್ ಇಲ್ಲ.
ಇರಬೇಕು. ಬ್ಲಡ್ ಬ್ಯಾಂಕ್ ಎಲ್ಲ ಕಡೆ ಇರಬೇಕು ಅಂತ ಏನು ಅಗತ್ಯತೆ ಇಲ್ಲ. ಈಗ ಬ್ಲಡ್ ಸ್ಟೋರೇಜ್ ಇದ್ದರೆ ಬ್ಲಡ್ ಸಪ್ಲೈ ಆಗುವಂಥದ್ದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇದೆ. ನಮಗೆ ಸ್ಟೋರ್ ಮಾಡುವಂಥ ವ್ಯವಸ್ಥೆಗಳಿರಬೇಕು, ಅಷ್ಟಿದ್ರೆ ಸಾಕು. ಎಲ್ಲ ಕಡೆ ಬ್ಲಡ್ ಬ್ಯಾಂಕ್ ಮಾಡೋದ್ರಲ್ಲಿ ಅದರಿಂದ ಏನು ವಿಶೇಷವಾದಂಥ ಅದು ಏನು ಪ್ರಯೋಜನ ಆಗೋಲ್ಲ. ಯಾರು ಒತ್ತಡ ಆಗ್ತಾ ಇದ್ದಾರೆ?
ವಿರೋಧ ಪಕ್ಷದವರು.
ಬಿಜೆಪಿ.
ವಿರೋಧ ಪಕ್ಷದವ್ರ ಒತ್ತಡ ಅವ್ರಿಗೇನಾಗಬೇಕಾಗಿದೆ?
ವಿರೋಧ ಪಕ್ಷದವರು.
ಅವ್ರು ಒತ್ತಡ ಹಾಕ್ತಾರೆ, ಆದರೆ ಅವ್ರಿಗೆ ಯಾರಿಗೂ ಕೂಡ ನೈತಿಕತೆ ಇದೆಯಾ ಇದನ್ನು ಕೇಳೋದಕ್ಕೆ? ಅದೇನೂ ಇಲ್ಲ. ನಮ್ಮ ಮುಖ್ಯಮಂತ್ರಿಯವರು ಅವರ ಅಧಿಕಾರ ಪೂರೈಸ್ತಾರೆ, ಅವರೇ CM ಆಗಿರ್ತಾರೆ. ಪೂರ್ತಿ 5 ವರ್ಷ ಕಾಲ ನಾವು ಒಳ್ಳೆ ಆಡಳಿತ ಕೊಟ್ಟು ಜನರ ಮುಂದೆ ಮತ್ತೆ ನಾವು ಚುನಾವಣೆಗೆ ಹೋಗ್ತೀವಿ. ಆಯ್ತಾ?
ದವಾ ಅಂತ ಹೇಳಿ ಒಂದು ಇದನ್ನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದು ಸರಿಯಾದ ರೀತಿಯಲ್ಲಿ ಇರ್ತಕ್ಕಂಥ ಎಲ್ಲ ಊರಿನವರು ಇದರ ಜವಾಬ್ದಾರಿ ತಗೊಳ್ಬೇಕು, ಇದನ್ನು ಮೇಂಟೈನ್ ಮಾಡಬೇಕು, ಕ್ಲೀನಾಗಿರಬೇಕು. ಡಾಕ್ಟರ್ಸ್ಗೆ ಅಪಾಯಿಂಟ್ ಮಾಡಿದ್ದಾರೆ, ನರ್ಸಸ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಸೈಕ್ಯಾಟ್ರಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಫಾರ್ಮಸಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ. ಅದನ್ನು ಆ ಸೇವೆಯನ್ನು ಕರೆಕ್ಟಾಗಿ ಜನಗಳಿಗೆ ಒದಗಿಸ್ಕೊಳ್ಳಲಿಕ್ಕೆ ನೀವೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿ ಊರಿನವ್ರಿಗೆಲ್ಲ ನಾನು ಬೇಡ್ಕೊಳ್ತಾ ಇದ್ದೇನೆ. ಮತ್ತೆ ಮುಂದೆ ಇದೇ ರೀತಿ ಒಂದು ವ್ಯವಸ್ಥೆಯನ್ನು ಎಲ್ಲ ಕಡೆ ಮಾಡೋಣ ಅಂತ ಮಂತ್ರಿಗಳು ಹೇಳಿದ್ದಾರೆ. ಅದು ಮ್ಯಾಪಿಂಗ್ ಮಾಡ್ತಿದ್ದಾರೆ. ಚರ್ಚಸ್ ಆಗ್ಬೋದು, ದೇವಸ್ಥಾನಗಳಾಗ್ಬೋದು, ಅಲ್ಲೂ ಸಹ ಮಾಡಬೇಕು ಅಂತೇಳಿ ನಾನು ಮಿನಿಸ್ಟರ್ಸ್ಗೆ ಕೇಳ್ಕೊಳ್ತೇನೆ.